Vikram ಮತ್ತು ಬೇತಾಳನ ಕಥೆ ಭಾಗ 3. ಮೂರು ವರರು. ಒಂದು ಕಾಲದಲ್ಲಿ ಪ್ರಸಿದ್ಧ ಬ್ರಾಹ್ಮಣನಿಗೆ ಮಂದಾರವತಿಯೆಂಬ ಸುಂದರ ಮಗಳು ಜನಿಸಿದಳು. ಅವಳು ವಿವಾಹ ಯೋಗ್ಯಳಾದಾಗ ತಂದೆಗೆ ಮಗಳ ವಿವಾಹದ ಬಗ್ಗೆ ಚಿಂತೆ ಆಯಿತು. ಒಂದು ದಿನ ಮೂರು ಯೋಗ್ಯ ಯುವಕರು ಬಂದರು ಮತ್ತು ಪ್ರತ್ಯೇಕವಾಗಿ ಮಗಳ ಕೈಯನ್ನು ಕೇಳಿದರು. ಅವರು ತಾವು ಬೇರೆ ಯಾರಿಗಾದರೂ ಮಗಳನ್ನು ವಿವಾಹ ಮಾಡಿಸಿದರೆ ತಾವು ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಧಮಕಿಯಾಕಿದರು. ಹೀಗಾಗಿ ತಂದೆ ಯಾರಿಗೂ ಮಗಳನ್ನು ವಿವಾಹ ಮಾಡಿಸಲು ನಿರಾಕರಿಸಿದರು. ಒಂದು ದಿನ ಮಂದಾರವತಿಗೆ ತೀವ್ರ ಜ್ವರ ಬಂದು ಆಕೆಗೆ ಆಕಸ್ಮಿಕವಾಗಿ ಮರಣವಾಯಿತು. ಆಕೆಯ ಮರಣದಿಂದ ದುಃಖಿತರಾದ ಆ ಮೂವರು ಮೃತದೇಹವನ್ನು ಶಮಶಾನಕ್ಕೆ ತೆಗೆದುಕೊಂಡು ಅಳಲು ಶುರು ಮಾಡಿದರು. ಒಬ್ಬನು ಶಮಶಾನದಲ್ಲಿ ಉಳಿದು ಮಂದಾರವತಿಯ ಭಸ್ಮದ ಮೇಲೆ ನಿದ್ದೆ ಮಾಡಿದನು. ಇನ್ನೊಬ್ಬನು ಆಕೆಯ ಎಲುಬುಗಳನ್ನು ತೆಗೆದುಕೊಂಡು ಗಂಗಾನದಿಗೆ ಹೊಯ್ದನು. ಮೂರನೆಯವನು ಸನ್ಯಾಸಿಯಾಗಿ ಎಲ್ಲೆಡೆ ಅಲೆದನು. ಅವನ ಪ್ರಯಾಣದಲ್ಲಿ ಒಮ್ಮೆ ಅವನು ಒಬ್ಬ ಬ್ರಾಹ್ಮಣನ ಮನೆಯನ್ನು ತಲುಪಿದನು. ಆ ಬ್ರಾಹ್ಮಣನು ತನ್ನ ಜಾದೂಬದ್ಧ ಪುಸ್ತಕದಿಂದ ಮರಣ ಹೊಂದಿದವರನ್ನು ಪುನರ್ಜೀವನಗೊಳಿಸಬಹುದಾಗಿತ್ತು. ಈ ಪುಸ್ತಕವನ್ನು ಬ್ರಾಹ್ಮಣನು ಅತಿ ಎಚ್ಚರಿಕೆಯಿಂದ ಕಾಯುತ್ತಿದ್ದನು. ಆದರೆ ಸನ್ಯಾಸಿಯಾದ ಆ ಯುವಕನು ರಾತ್ರಿ ಸಮಯದಲ್ಲಿ ಆ ಪುಸ್ತಕವನ್ನು ಕದ್ದುಕೊಂಡು ಶಮಶಾನಕ್ಕೆ ಹಿಂದಿರುಗಿದನು. ಆ ವೇಳೆಗೆ ಗಂಗೆಯಿಂದ ನದಿಜಲವನ್ನು ತಂದ ಯುವಕನು ಹಿಂದಿರುಗಿದ್ದನು. ಮತ್ತೊಬ್ಬನು ಇನ್ನೂ ಶಮಶಾನದಲ್ಲೇ ಇದ್ದನು. ನಂತರ ಮೂವರು ಸೇರಿ ಆ ಜಾದೂ ಪಾಠವನ್ನು ಉಚ್ಚರಿಸಿದರು. ಮಂದಾರವತಿ ಪುನರ್ಜನ್ಮ ಪಡೆದಳು. ಆದರೆ ತಕ್ಷಣವೇ ಆಕೆ ಯಾರಿಗೆ ಸೇರಬೇಕು, ಯಾರ ಗೆಳತಿಯಾಗಬೇಕು ಎಂಬ ವಿಚಾರದಲ್ಲಿ ಮೂವರು ಜಗಳ ಆರಂಭಿಸಿದರು. ಪ್ರತಿಯೊಬ್ಬರ ತಮ್ಮದೇ ತ್ಯಾಗದಿಂದ ಆಕೆ ಬದುಕಿಗೆ ಹಿಂದಿರುಗಿದ್ದಾಳೆ ಎಂದು ಆಕ್ಷೇಪಿಸಿದರು. ಇನ್ನು ಹೇಳುತ್ತಿದ್ದ ಬೇತಾಳನು ರಾಜ ವಿಕ್ರಮಾದಿತ್ಯನಿಗೆ ಕೇಳಿದನು, ಈ ಮೂವರಲ್ಲಿ ಯಾರು ಮಂದಾರವತಿಯ ವರನಾಗಬೇಕು? ವಿಕ್ರಮನು ಯೋಚಿಸಿ ಹೀಗೆ ಉತ್ತರಿಸಿದನು, ಆಕೆಗೆ ಜೀವ ನೀಡಿದವನು ಅವಳ ಸೃಷ್ಟಿಕರ್ತನು, ಅಂದರೆ ತಂದೆಯಂತನು. ಎಲುಬುಗಳನ್ನು ಗಂಗೆಗೆ ತೆಗೆದುಕೊಂಡವನು ಮಗನಂತಾಗುತ್ತಾನೆ. ಆದರೆ ಭಸ್ಮದ ಮೇಲೆ ಪ್ರೀತಿಯಿಂದ ನಿದ್ದೆ ಮಾಡಿದವನು ಆಕೆಯ ವರ ಆಗಬೇಕು. ಇದೆಂದ ಕೂಡಲೇ ಬೇತಾಳನು ಮರಳಿ ಮರದ ಕಡೆಗೆ ಹಾರಿ ಹೋದನು. ಮುಂದಿನ ಭಾಗವನ್ನು ವೀಕ್ಷಿಸಲು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Vikram ಮತ್ತು ಬೇತಾಳನ ಕಥೆ 3. ಮೂರು ಸಂವೇದನಾಶೀಲ ರಾಣಿಯರು. ಒಂದು ಕಾಲದಲ್ಲಿ ಉಜ್ಜಯಿನಿಯಲ್ಲಿ ಧರ್ಮಧ್ವಜ ಎಂಬ ರಾಜನಿದ್ದ. ಅವನಿಗೆ ಮೂರು ಅಪರೂಪದ ರೀತಿಯಲ್ಲಿ ಸಂವೇದನಾಶೀಲ ರಾಣಿಯರಿದ್ದರು. ಅವನು ಅವರನ್ನೆಲ್ಲ ತುಂಬಾ ಪ್ರೀತಿಸುತ್ತಿದ್ದನು ಮತ್ತು ಅವರುಗಳು ಕೂಡ ಅಪ್ರತಿಮ ಸೌಂದರ್ಯವತಿಯಾಗಿದ್ದರು. ಒಂದು ಸಂದರ್ಭದಲ್ಲಿ ರಾಜನು ಮೊದಲನೆಯ ರಾಣಿಯ ಜೊತೆ ಆಟವಾಡುತ್ತಿದ್ದಾಗ ಅವಳ ಕೂದಲನ್ನು ತುಳಿದ. ಅವಳ ಕಿವಿಯಲ್ಲಿದ್ದ ಕಮಲದ ಹೂ ಅವಳ ತೊಡೆ ಮೇಲೆ ಬಿದ್ದು ಗಾಯ ಮಾಡಿತು ಮತ್ತು ಅವಳು ಎದ್ದು ಕಿರುಚಿದಳು. ರಾಜನು ಅವಳ ಸಂವೇದನೆಗೆ ಆಶ್ಚರ್ಯಪಟ್ಟು ತಕ್ಷಣ ವೈದ್ಯಕೀಯ ಚಿಕಿತ್ಸೆಯನ್ನು ಆಜ್ಞಾಪಿಸಿದನು. ಇನ್ನೊಂದು ವೇಳೆ ಪೂರ್ಣಚಂದ್ರನ ರಾತ್ರಿಯಲ್ಲಿ ರಾಜನು ಎರಡನೇ ರಾಣಿಯ ಜೊತೆ ಅರಮನೆಯ ಮೆಟ್ಟಿಲಿನ ಮೇಲಿದ್ದಾಗ ಅವಳಿಗೆ ಚಂದ್ರನ ಬೆಳಕಿನಿಂದ ಚರ್ಮದಲ್ಲಿ ಉರಿಯುತ್ತಿದೆ ಎಂಬ ಭಾಸವಾಯಿತು. ರಾಜನು ತಕ್ಷಣವೇ ವೈದ್ಯರನ್ನು ಕರೆಯಲು ಆಜ್ಞಾಪಿಸಿದನು ಮತ್ತು ಮತ್ತೆ ಅವಳ ಸಂವೇದನೆಗೆ ಆಶ್ಚರ್ಯಪಟ್ಟನು. ಮೂರನೇ ಸಂದರ್ಭದಲ್ಲಿ, ರಾಜನು ಮೂರನೇ ರಾಣಿಯ ಜೊತೆ ಇದ್ದಾಗ, ಅತಿದೂರದಲ್ಲಿ ಅಡಿಗೆ ಮನೆಯಲ್ಲಿ ಅಕ್ಕಿಯನ್ನು ಒಡೆಯುತ್ತಿರುವ ಶಬ್ದವನ್ನು ಕೇಳಿದ ತಕ್ಷಣ ಆ ರಾಣಿ ನೆಲಕ್ಕೆ ಬಿದ್ದು ಬಿದ್ದಳು. ರಾಜನು ತಕ್ಷಣ ವೈದ್ಯಕೀಯ ಸಹಾಯವನ್ನು ನೀಡಲು ಆಜ್ಞಾಪಿಸಿದನು ಮತ್ತು ಈ ವೇಳೆ ಕೂಡ ಅವಳ ಸಂವೇದನೆಗೆ ಆಶ್ಚರ್ಯಪಟ್ಟನು. ಆ ದಿನದಿಂದ ರಾಜನು ತನ್ನ ಮೂರು ಅತಿಸಂವೇದನಾಶೀಲ ರಾಣಿಯರನ್ನು ಪ್ರೀತಿಯಿಂದ ತುಂಬಾ ಜಾಗ್ರತೆಯಿಂದ ನೋಡಿಕೊಳ್ಳುತ್ತಾನೆ. ಇಲ್ಲಿಯವರೆಗೆ ಕಥೆ ಹೇಳಿದ ಬೇತಾಳನು ರಾಜ ವಿಕ್ರಮನನ್ನು ಕೇಳುತ್ತಾನೆ, ಈ ಮೂವರು ರಾಣಿಯರಲ್ಲಿ ಯಾರು ಅತ್ಯಂತ ಸಂವೇದನಾಶೀಲಳು? ವಿಕ್ರಮನು ಚಿಂತಿಸಿ ಉತ್ತರಿಸುತ್ತಾನೆ, ಮೂರನೇ ರಾಣಿ, ಏಕೆಂದರೆ ಅವಳಿಗೆ ಬೆಳಕು ಅಥವಾ ಹೂವಿನಿಂದಲೂ ಸ್ಪರ್ಶವಾಗಿಲ್ಲ. ಅವಳು ಕೇವಲ ದೂರದಿಂದ ಶಬ್ದವೊಂದನ್ನು ಮಾತ್ರ ಕೇಳಿದಳು. ವಿಕ್ರಮನು ಉತ್ತರ ಕೊಟ್ಟ ತಕ್ಷಣವೇ ಬೇತಾಳನು ಮರಕ್ಕೆ ಮರಳಿ ಹಾರುತ್ತಾನೆ. ಮುಂದಿನ ಭಾಗವನ್ನು ವೀಕ್ಷಿಸಲು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.